ಐಪಿಎಲ್ ಆರಂಭವಾಗಿ ಈಗ ಹದಿನೇಳು ವರ್ಷಗಳು ಆಯಿತು. ನಮ್ಮ RCB ತಂಡದಲ್ಲಿ ವಿಶ್ವದ ಅತ್ಯುತ್ತಮ ಆಟಗಾರರು ಇದ್ರು. ಅದೆಷ್ಟೋ ಅದ್ಭುತ ದಾಖಲೆಗಳನ್ನು ಐಪಿಎಲ್ನಲ್ಲಿ ಸೃಷ್ಟಿಸಿದ್ರು. ಆದರೆ ಇಂದಿನವರೆಗೂ ಒಂದೇ ಒಂದು ಟ್ರೋಫಿ ನಮ್ಮ ಕೈಗೆ ಸಿಗಲಿಲ್ಲ. ಬನ್ನಿ, ಆರ್ಸಿಬಿಯ ಕೆಲವೊಂದು ದಾಖಲೆಗಳನ್ನು ನೋಡೋಣ. ಐಪಿಎಲ್ ಇತಿಹಾಸದಲ್ಲಿ ಅತಿದೊಡ್ಡ ಟೀಮ್ ಸ್ಕೋರ್. ಎಸ್, ಎರಡ್ ಸಾವಿರದ ಹದಿಮೂರರಲ್ಲಿ ಪುಣೆ ವಾರಿಯರ್ಸ್ ವಿರುದ್ಧ RCB ಇನ್ನೂರ ಅರವತ್ಮೂರು ರನ್ಗಳನ್ನು ಬಾರಿಸಿತು. ಈ ರೆಕಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ RCB ಹೆಸರಲ್ಲೇ ಇತ್ತು. ಇನ್ನು ಐಪಿಎಲ್ ಇತಿಹಾಸದಲ್ಲಿ ಅತಿ ಹೆಚ್ಚು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ತನಕ RCB ಸಾವಿರದ ಮುನ್ನೂರೈವತ್ತಕ್ಕೂ ಹೆಚ್ಚು ಸಿಕ್ಸ್ ಹೊಡೆದಿರುವ ಏಕೈಕ ತಂಡವಾಗಿತ್ತು. ಇನ್ನು ಇಪ್ಪತ್ನಾಲ್ಕು ಬಾರಿ ಇನ್ನೂರಕ್ಕಿಂತ ಹೆಚ್ಚು ರನ್ ಬಾರಿಸಿದ ಮೊದಲ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಇಷ್ಟು ಅದ್ಭುತ ದಾಖಲೆಗಳಿದ್ರೂ ಟ್ರೋಫಿಯ ಕನಸು ಇನ್ನೂ ಈಡೇರಿಲ್ಲ. ಹಾಗಾದ್ರೆ ಇದು ನಿಜವಾಗಿ ಆರ್ಸಿಬಿಗೆ ಇರೋ ಶಾಪವಾ? ಇಂದು ನಾವು RCB ಶಾಪದ ಇತಿಹಾಸದ ಆಳಕ್ಕೆ ಹೋಗೋಣ. ಹೌದು, ಐಪಿಎಲ್ ಎರಡ್ ಸಾವಿರದ ಎಂಟರಲ್ಲಿ ಆರಂಭವಾಯಿತು. ಎರಡ್ ಸಾವಿರದ ಎಂಟರ ಮೊದಲ ಐಪಿಎಲ್ ಸೀಸನ್ನಲ್ಲಿ RCB ಹದಿನಾಲ್ಕು ಪಂದ್ಯಗಳಲ್ಲಿ ಕೇವಲ ನಾಲ್ಕು ಗೆಲುವು ದಾಖಲಿಸಿ ಪಾಯಿಂಟ್ ಟೇಬಲ್ನಲ್ಲಿ ಏಳನೇ ಸ್ಥಾನ ಪಡೆದಿತ್ತು. ಇನ್ನು ಎರಡ್ ಸಾವಿರದ ಎಂಟರಲ್ಲಿ ಕ್ಯಾಪ್ಟನ್ ಆಗಿದ್ದ ರಾಹುಲ್ ದ್ರಾವಿಡ್ ಅವರನ್ನು ಅನಿಲ್ ಕುಂಬ್ಳೆ ರಿಪ್ಲೇಸ್ ಮಾಡಿದ್ರು. RCB ಎರಡ್ ಸಾವಿರದ ಒಂಬತ್ತರಲ್ಲಿ ಫೈನಲ್ಗೆ ಎಂಟ್ರಿ ಕೊಡ್ತು. ಎರಡ್ ಸಾವಿರದ ಒಂಬತ್ತರ ಫೈನಲ್ನಲ್ಲಿ ನೂರ ನಲವತ್ನಾಲ್ಕು ರನ್ಗಳ ಗುರಿಯನ್ನು ಚೇಸ್ ಮಾಡ್ತಾ ಇದ್ದ RCB ನೂರ ಮೂವತ್ತೇಳು ರನ್ ಅಷ್ಟೇ ಹೊಡಿತು. ಈ ಮೂಲಕ RCB ಆರು ರನ್ಗಳ ಸೋಲನ್ನು ಡೆಕ್ಕನ್ ಚಾರ್ಜರ್ಸ್ ಎದುರು ಅನುಭವಿಸಿದ್ರು. ಆದರೆ ಈ ಮ್ಯಾಚ್ನಲ್ಲಿ ಅನಿಲ್ ಕುಂಬ್ಳೆ ನಾಲ್ಕು ವಿಕೆಟ್ ಪಡೆದಿದ್ರು. ಅವರ ಪ್ರಯತ್ನ ವಿಫಲವಾಯಿತು. ಇನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ಡೇನಿಯಲ್ ವೆಟೋರಿ ಅವರ ನಾಯಕತ್ವದಲ್ಲಿ ತಂಡವು ಮತ್ತೆ ಫೈನಲ್ಗೆ ಎಂಟ್ರಿ ಕೊಡ್ತು. ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ಸೂಪರ್ ಕಿಂಗ್ಸ್ ಇನ್ನೂರ ಐದು ರನ್ ಗಳಿಸಿತು ಮತ್ತು RCB ಕೇವಲ ನೂರ ನಲವತ್ತೇಳು ರನ್ ಹೊಡಿತು. ಇಡೀ ಸೀಸನ್ನಲ್ಲಿ ಅದ್ಭುತ ಫಾರ್ಮ್ನಲ್ಲಿದ್ದ ಕ್ರಿಸ್ ಗೇಲ್ ಈ ಪಂದ್ಯದಲ್ಲಿ ಝೀರೋ ರನ್ಗೆ ಔಟ್ ಆದ್ರು. ಈ ಮೂಲಕ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ RCB ಐವತ್ತೆಂಟು ರನ್ಗಳಿಂದ ಹೀನಾಯವಾಗಿ ಸೋಲ್ತು. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ವಿರಾಟ್ ಕೊಹ್ಲಿಯ ಕ್ಯಾಪ್ಟನ್ಸಿಯಲ್ಲಿ ತಂಡವು ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಫೈನಲ್ಗೆ ಎಂಟ್ರಿ ಕೊಡ್ತು. ಇನ್ನೂರ ಎಂಟು ರನ್ಗಳ ಟಾರ್ಗೆಟ್ ಪಡೆದಿತ್ತು RCB. Chris Gayle ಎಪ್ಪತ್ತಾರು ಮತ್ತು ವಿರಾಟ್ ಕೊಹ್ಲಿ ಐವತ್ನಾಲ್ಕು ರನ್ ಗಳಿಸಿದ್ರು. ಆದರೂ ಕೂಡ RCB ಎಂಟು ರನ್ಗಳಿಂದ ಫೈನಲ್ನಲ್ಲಿ ಸೋಲ್ತು. ಟ್ರೋಫಿ ಹೊಡೆಯಲು ತೀರಾ ಹತ್ತಿರಕ್ಕೆ ಬಂದಿದ್ದ RCB ಕೊನೆಯ ಓವರಲ್ಲಿ ಮುಗ್ಗರಿಸಿತು. RCB ಕೋಟ್ಯಾಂತರ ಅಭಿಮಾನಿಗಳ ಹಾರ್ಟ್ ಬ್ರೇಕ್ ಮಾಡ್ತು. ನ ಭೂತೋ ನ ಭವಿಷ್ಯತಿ ತರ ಆಡಿದ್ದ ಕಿಂಗ್ ಕೊಹ್ಲಿ ಆ ಸೀಸನ್ನಲ್ಲಿ ದಾಖಲೆಯ ಒಂಬೈನೂರ ಎಪ್ಪತ್ಮೂರು ರನ್ ಬಾರಿಸಿದ್ರು. ಮೂರು ಫೈನಲ್ಗಳ ಸತತ ಸೋಲು ಮತ್ತು ಹಲವು ಪ್ಲೇ ಆಫ್ಗಳಲ್ಲಿ ನಿರಾಸೆಯ ನಂತರ ಅಭಿಮಾನಿಗಳು ಆರ್ಸಿಬಿಗೆ ಏನಾದರೂ ಶಾಪ ಇದೆಯಾ ಅಂತ ಪ್ರಶ್ನಿಸೋದಕ್ಕೆ ಶುರು ಮಾಡಿದ್ರು. ಪ್ರತಿ ಬಾರಿ RCB ಫೈನಲ್ಗೆ ತಲುಪಿದಾಗ RCB ಅಭಿಮಾನಿಗಳ ನಿರೀಕ್ಷೆ ಕಪ್ ಮೇಲೇನೆ ಇರುತ್ತೆ. ಆದರೆ ಕೊನೆಗೆ ನಿರಾಸೆ ಕೈಗೆ ಸಿಗುತ್ತೆ. ಆರ್ಸಿಬಿಯಲ್ಲಿ ಕ್ರಿಕೆಟ್ ಕಂಡ ಹಲವಾರು ಶ್ರೇಷ್ಠ ಆಟಗಾರರು ಇದ್ರು. Rahul Dravid, Kohli, universe boss Chris Gayle, Kumble, Jacques Kallis, Zaheer Khan, mister three sixty ಎಂದು ಕರೆಯಲ್ಪಡುವ ಎಬಿಡಿ ಅಂತಹ ಘಟಾನುಘಟಿ ಆಟಗಾರರು ಇದ್ರು. ಆದರೆ ಇವರೆಲ್ಲ ಇಂಪಾರ್ಟೆಂಟ್ ಮ್ಯಾಚ್ ಅಲ್ಲಿ ವೈಯಕ್ತಿಕವಾಗಿ ಅದ್ಭುತ ಪ್ರದರ್ಶನ ನೀಡಿದ್ರು ಕೂಡ ತಂಡವಾಗಿ ಆಡಲು ವಿಫಲರಾದ್ರು. ಇದರಿಂದಾಗಿನೇ RCB Trophy ಹೊಡೆದಿಲ್ಲ ಅಂತಾನೆ ಹೇಳ್ಬೋದು. RCB ಸೋತ ನಂತರ ಇಂಟರ್ನೆಟ್ನಲ್ಲಿ ಮೀಮ್ಗಳು ಮತ್ತು ಟ್ರೋಲ್ಗಳ ಪ್ರವಾಹನೇ ಹರಿಯುತ್ತೆ. ಆರ್ಸಿಬಿಯವರು ಕಪ್ ಗೆಲ್ಲಲ್ಲ, ಹಾರ್ಟ್ ಮಾತ್ರ ಗೆಲ್ತಾರೆ, Ee Sala Cup Namde ಎಂಬ ಘೋಷವಾಕ್ಯ ಬಗ್ಗೆಯೂ ಸಾಕಷ್ಟು ಟ್ರೋಲ್ಸ್ ಮಾಡ್ತಾರೆ RCB ಹೇಟರ್ಸ್. ಆದರೆ ಇದನ್ನೆಲ್ಲ ಸ್ಪೋರ್ಟಿವ್ ಆಗಿ ತಗೊಳ್ತಾರೆ ನಮ್ಮ RCB ಅಭಿಮಾನಿಗಳು. ಆರ್ಸಿಬಿಯ ಫ್ಯಾನ್ ಬೇಸ್ ಕೇವಲ ಕ್ರಿಕೆಟ್ಗಷ್ಟೇ ಸೀಮಿತವಲ್ಲ, ಇದೊಂದು ಭಾವನೆ, ಇದೊಂದು ಇಮೋಷನ್.
ಪ್ರತಿ ಸೋಲಿನ ನಂತರವೂ ಕೋಟ್ಯಾಂತರ ಜನ ಅಭಿಮಾನಿಗಳು ಹೇಳ್ತಾರೆ, ಪರವಾಗಿಲ್ಲ, ಮುಂದಿನ ಬಾರಿ ಕಪ್ ನಮ್ದೇನೆ ಅಂತ. ಈಗ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಮಾತನಾಡೋಣ. ಆರ್ ಸಿ ಬಿ ಇತಿಹಾಸವನ್ನು ಬದಲಾಯಿಸಬಹುದಾದ ವರ್ಷ. ಈ ಬಾರಿ ಆರ್ ಸಿ ಬಿಯನ್ನು star player Rajat Patidar lead ಮಾಡ್ತಾ ಇದ್ದಾರೆ. ಇನ್ನು ಇವರಿಗೆ ಬೆಂಬಲ ಕೊಡ್ಲಿಕ್ಕೆ ಕೊಹ್ಲಿ ಇದ್ದಾರೆ. ಇನ್ನು ಲಿವಿಂಗ್ ಸ್ಟೋನ್, ಟಿಮ್ ಡೇವಿಡ್, ಭುವನೇಶ್ವರ್ ಕುಮಾರ್ ಮತ್ತು ಜೋಶ್ ಹೇಜಲ್ವುಡ್, ಕೃಣಾಲ್ ಪಾಂಡ್ಯರಂತಹ ಅನುಭವಿ ಆಟಗಾರರಿದ್ದಾರೆ. ಸ್ಪಿನ್ ಡಿಪಾರ್ಟ್ಮೆಂಟ್ ಹೊರತುಪಡಿಸಿ ಬೇರೆ ವಿಭಾಗದಲ್ಲಿ ಈ ಬಾರಿ ಹಿಂದೆಂದಿಗಿಂತಲೂ ಬಲಿಷ್ಠವಾಗಿ ಕಾಣ್ತಿದೆ ನಮ್ಮ R C B. Team combination ಉತ್ತಮವಾಗಿ ಕಾಣ್ತಾ ಇದೆ. ಟಾಪ್ ಆರ್ಡರ್ ಸ್ಥಿರವಾಗಿದೆ, ಮಿಡಲ್ ಆರ್ಡರ್ ಸ್ಫೋಟಕವಾಗಿದೆ ಮತ್ತು ಬೌಲಿಂಗ್ನಲ್ಲಿ ಕೂಡ ವೆರೈಟಿ ಇದೆ. ಆರ್ ಸಿ ಬಿ ಫ್ಯಾನ್ ಆಗುವುದು ಸುಲಭವಲ್ಲ. ಪ್ರತಿ ವರ್ಷ ಅತ್ಯಂತ ನಿರೀಕ್ಷೆಯಿಂದ ಸೀಸನ್ ಆರಂಭವಾಗುತ್ತೆ ಮತ್ತೆ ಕೊನೆಗೆ ಕಣ್ಣೀರಿಂದ ತುಂಬಿ ಹೋಗುತ್ತೆ. ಆದರೆ ಈ ತಂಡದ ಅಭಿಮಾನಿಗಳು ಆರ್ ಸಿ ಬಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಲ್ಲ. ನಾವು ನಮ್ಮ ತಂಡವನ್ನು ಕುಸಿತ ಇರೋದನ್ನು ನೋಡಿದ್ದೇವೆ ಮತ್ತೆ ಎದ್ದು ನಿಂತಿರುವುದನ್ನು ಸಹ ನೋಡಿದ್ದೇವೆ. ನಾವು ಎ ಬಿಯನ್ನು ಔಟ್ ಆಗುವುದನ್ನು ನೋಡಿದ್ದೇವೆ, ಕೊಹ್ಲಿಯನ್ನು ಅತ್ಯಂತ ಬೇಸರದಿಂದ ಸಹ ನೋಡಿದ್ದೇವೆ ಮತ್ತೆ ಗೇಲನ್ನು ಚಂಡಮಾರುತವಾಗಿ ನೋಡಿದ್ದೇವೆ. ನಾವು ಪ್ರತಿ ಬಾರಿ ಸೋತಾಗ ಹೇಳೋದು ಒಂದೇ, ಪರವಾಗಿಲ್ಲ, ಮುಂದಿನ ಬಾರಿ ಪಕ್ಕ. ಹೌದು, ಈಗ ಆ ಮುಂದಿನ ಬಾರಿ ಬಂದಿದೆ. ಎಸ್, ಈ ಬಾರಿ ಚಾಂಪಿಯನ್ ಕೆಕೆಆರ್ ಅನ್ನು ಅವರದೇ ನೆಲದಲ್ಲಿ ಮೊದಲ ಮ್ಯಾಚಲ್ಲಿ ಬಡಿದು ಹಾಕಿದೆ ಆರ್ ಸಿ ಬಿ. ಈ ಬಾರಿ ಆರ್ ಸಿ ಬಿಯ ಅದೃಷ್ಟ ಬದಲಾಗಲಿದೆ ಅಂತ ನಾವು ಭರವಸೆ ಇಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಲು ಮರಿಬೇಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಕಾಮೆಂಟ್ನಲ್ಲಿ ಈ ಸಲ ಕಪ್ ನಮ್ದೇ ಅಂತ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.